Hi everyone, welcome back to the channel. Name is Madhu. ಒಂದಷ್ಟು ಬಂಚ್ ಆಫ್ ಫೇವ್ರೇಟ್ ಸಿನಿಮಾಗಳಂತೂ ಇರುತ್ತೆ. ಅದರಲ್ಲಿ ಒಂದು ಸಿನಿಮಾ ಸೀತಾರಾಮ್ ಬಿನೋಯ್. ಅದು ಬಂದು ಎರಡು ವರ್ಷ ಆಯಿತು. ವಿಜಯ್ ರಾಘವೇಂದ್ರ ಅವರು ಆ್ಯಕ್ಟ್ ಮಾಡಿದರು. ಒಂದು ಒಳ್ಳೆ ಟೀಮ್ ಅದು, ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದರು. ಅದೇ ಟೀಮು ಮತ್ತೆ ಕೇಸ್ ಆಫ್ ಕೊಂಡಾಣ ಅಂತ ಒಂದು ಸಿನಿಮಾ ಬರ್ತಾ ಇದೆ. ಅದರದ್ದು ಫಸ್ಟ್ ಲುಕ್ ಬಂದು ಜನವರಿ ಫಸ್ಟಿಗೆ ರಿಲೀಸ್ ಆಗ್ತಾ ಇದೆ. I think one of the best movie ಅದು ಸೀತಾರಾಮ್ ಬಿನೋಯ್. ಆ್ಯಂಡ್ ಈ ಸಿನಿಮಾ ಹೆಂಗೆ ಮಾಡಿದ್ದಾರೆ ಅಂತ ಒಂದು ಕುತೂಹಲದಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ, ಜನವರಿಗೆ ಆ ಪೋಸ್ಟರ್ನ ನಿಮ್ಮ ಮುಂದೆ ತಂದಿಡ್ತೀನಿ ನಾನು. ವಿಷಯ ಏನಪ್ಪ ಅಂತಂದರೆ, kaatera ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡೆ. ನಿನ್ನೆ ರಿವ್ಯೂ ಮಾಡಿದೆ, ಸಿನಿಮಾ ಇಷ್ಟ ಆಯಿತು, ನನಗಿಷ್ಟ ಆಯಿತು ಮೂವಿ. ಅಂಥ ಮೈನಸ್ ಪಾಯಿಂಟ್ಸ್ ಏನೂ ಇಲ್ಲ ಅದರಲ್ಲಿ. ಮೈನಸ್ ಪಾಯಿಂಟ್ಸ್ ಅಂತಂದರೆ ಏನು ಹೇಳೋಣ, ಎಂಥದ್ದು ಇಲ್ಲ. ಸರಿ, ಬಂದ್ಬಿಟ್ಟು ಒಂದು ಪೋಲ್ ಹಾಕಿದೆ ನಾನು ನಿನ್ನೆ, ಹೇಗಿದೆ kaatera ಸಿನಿಮಾ ಅಂತ ಒಂದು ಪೋಲ್ ಹಾಕಿದೆ. ಅದರಲ್ಲಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಪರವಾಗಿಲ್ಲ, ಇನ್ನೂ ನೋಡಿಲ್ಲ ಅಂತ ಒಂದು ನಾಲ್ಕು ಆಪ್ಷನು. ನೀವು ನೀವು ಏನು ಮಾಡಿದಿರ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಸೆಲೆಕ್ಟ್ ಮಾಡಿ, ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ ಸೆಲೆಕ್ಟ್ ಮಾಡಿ ಅಂತ ಒಂದು ಪೋಲ್ ಅದು. ಜಾಸ್ತಿ ವೋಟ್ಸ್ ಬಂದಿರೋದು ತುಂಬ ಚೆನ್ನಾಗಿದೆ ಫಿಫ್ಟಿ ಒನ್ ಪರ್ಸೆಂಟ್, ಚೆನ್ನಾಗಿದೆ ಫಿಫ್ಟೀನ್ ಪರ್ಸೆಂಟ್, ಪರವಾಗಿಲ್ಲ ಅನ್ನೋರು ಲೆವೆನ್ ಪರ್ಸೆಂಟ್, ತುಂಬ ಕಡಿಮೆ ಜನ ಪರವಾಗಿಲ್ಲ ಅನ್ನೋರು. ಇನ್ನೂ ನೋಡಿಲ್ಲ ಅನ್ನೋರು ಟ್ವೆಂಟಿ ತ್ರೀ ಪರ್ಸೆಂಟ್. ಅದರಲ್ಲಿ ಒಬ್ಬ ಕಮೆಂಟ್ ಹಾಕ್ತಾನೆ, ಓಕೆನಾ, ಏನಂತ ಅಂದರೆ ಅವನ ಹೆಸರು ಬಂದು ಏನೋ ಲೋಹಿತ್ ಅಂತೆ. ಚೆನ್ನಾಗಿಲ್ಲ ಅಂತ ಆಪ್ಷನ್ ಯಾಕಿಲ್ಲ, ನನಗೆ ಸಿನಿಮಾ ಸ್ವಲ್ಪನೂ ಇಷ್ಟ ಆಗಿಲ್ಲ. ಅದೇ ನಿಮ್ಮಂಥವ್ರಿಗೆ ಹೆಂಗಿರಬೇಕು ಸಿನಿಮಾ ಅಂತಂದರೆ, ಒಂದು ನಾಲ್ಕು ಫೈಟು, ಒಂದು ನಾಲ್ಕು ಸಾಂಗು, ಒಂದು ನಾಲ್ಕು ಪಂಚ್ ಡೈಲಾಗು, ಒಂದು ಒಂದೆರಡು ಒಂದು ಮರ್ಡ್ರು ತೋರಿಸ್ಬೇಕು, ಒಂದೆರಡು ರೇಪ್ ಸೀನ್ ತೋರಿಸ್ಬೇಕು, ಆಮೇಲೆ ಬೇಡದೇ ಇರೋದು ಏನಾದ್ರು ತೋರಿಸ್ಬಿಟ್ಟು ಸುಮ್ಮನೆ ಡಮ ಡಮ ಅಂತ ಅನಿಸ್ಬಿಟ್ಟು ಮಾಡ್ಬಿಡ್ಬೇಕು ಸಿನಿಮಾನ. ಅಂಥ ಸಿನಿಮಾಗಳಿಗೆ ನೀವು ಹೋಗ್ಬಿಟ್ಟು ಓ ಸೂಪರು ಸಖತ್ತು ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕ್ತೀರ. ಚೆನ್ನಾಗಿಲ್ಲದೆ ಹೆಂಗುರು ಇವಾಗ ನೈನ್ಟೀನ್ ಕ್ರೋರ್ಸ್ ಏನೋ ಕಲೆಕ್ಷನ್ ಆಗಿದೆ ಫಸ್ಟ್ ಡೇ ಕಲೆಕ್ಷನು. ಆಮೇಲೆ ಹೆಚ್ಚು ಕಡಿಮೆ ಮುನ್ನೂರಕ್ಕೂ ಹೆಚ್ಚು ಶೋಸ್ ಇದೆ, ಮತ್ತು ಎಪ್ಪತ್ತಕ್ಕೂ ಹೆಚ್ಚು ಮಲ್ಟಿಪ್ಲೆಕ್ಸ್ಗಳಲ್ಲಿದೆ, ಸಾವಿರಕ್ಕೂ ಜಾಸ್ತಿ ಕರ್ನಾಟಕದಲ್ಲಿ ಶೋಗಳು ಹೋಗ್ತಾ ಇದೆ. ಎಲ್ಲ ಥಿಯೇಟ್ರ್ಗಳಲ್ಲೂ ಸೆಲೆಬ್ರೇಷನ್ಸು, ಆಮೇಲೆ ಪಟಾಕಿ ಅಥವಾ ಜನ ಸಿಕ್ಕಾಪಟ್ಟೆ ಜನ ಹೋಗ್ತಾರೆ ಥಿಯೇಟ್ರಿಗೆ. ಅವ್ರಿಗೆಲ್ಲ ಏನು ಏನು ಮಾಡೋಕ್ಕೆ ಕೆಲಸ ಇಲ್ಲ ಅಂದ್ಕೊಂಡಿದ್ಯಾ ನೀನು? ಹಾಂ, ಸಿನಿಮಾ ಚೆನ್ನಾಗಿಲ್ಲದೆ ಹೋಗ್ಬಿಡ್ತಾರೆ ಥಿಯೇಟ್ರಿಗೆ. ನಾನು ಕೇಳೋದಿಷ್ಟ ಏನು ಗೊತ್ತಾ, ಒಂದು ಒಳ್ಳೆ ಸಿನಿಮಾ ಬಂದಾಗ ಒಂದು ಒಳ್ಳೆ ಸಬ್ಜೆಕ್ಟ್. ಸಿ ತರುಣ್ ಸುಧೀರ್ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ರೈತರಿಗೆ ಸಂಬಂಧಪಟ್ಟಂಥ ವಿಷಯನ, ರೈತರಿಗೆ ಸಂಬಂಧಪಟ್ಟಂಥ ವಿಷಯನ ತೊಗೊಂಡು ಬರೀ ರೈತರನ್ನೇ ತೋರಿಸ್ಕೊಂಡು ಬರೀ ಹೊಲದಲ್ಲಿ ಉಳೋದನ್ನೇ ತೋರಿಸಿಲ್ಲ ಅವರು. ಒಂದಷ್ಟು ವಿಷಯಗಳು, ಒಂದಷ್ಟು ಕಾನ್ಫ್ಲಿಕ್ಟ್ಸ್ಗಳು, ಒಂದು ಊರಲ್ಲಿ ಬೇಕಾಗದೇ ಇರೋದು, ಬೇಡದೇ ಇರೋದು, ಕೆಟ್ಟದ್ದು, ಒಳ್ಳೆಯದು ಎಲ್ಲನೂ ತಗೊಂಡು ಮಿಕ್ಸ್ ಮಾಡಿ ಅದಕ್ಕೊಂದು ಒಂದು ಒಳ್ಳೆ ಪ್ರೆಸೆಂಟೇಷನ್ ರೆಡಿ ಮಾಡಿ ಒಂದು ಸಿನಿಮಾ ಅಂತ ಮಾಡಿ ಕೊಟ್ಟಿದ್ದಾರೆ. darshan ಸರ್ ಒಂದು ಒಳ್ಳೆ ಆ್ಯಕ್ಟಿಂಗ್, ಒಳ್ಳೆ ಪ್ರೆಸೆಂಟೇಷನ್. ಅವರು ರೆಡಿಯಾಗಿದ್ದು kaatera ಸಿನಿಮಾಗೆ ರೆಡಿಯಾದಾಗ ನಾವು ಅಂದ್ಕೊಂಡ್ವಿ, ಏನು ವರ್ಕೌಟ್ ಎಲ್ಲ ಮಾಡ್ತಾಯಿದ್ದಾರೆ, ಹೇರ್ ಸ್ಟೈಲ್ ಚೇಂಜ್ ಆಗಿದೆ, ಲುಕ್ ಚೇಂಜ್ ಆಗಿದೆ, ಏನಿದು ವಿಷಯ ಅಂತ. ಸಿನಿಮಾ ನೋಡಿದಾಗ ಗೊತ್ತಾಯಿತು ಅದರಲ್ಲಿ ವಿಷಯ ಇದೆ.
ಓಕೆನಾ? ಪಾಸ್ಟು, ಪ್ರೆಸೆಂಟು, ಫ್ಯೂಚರು, ಇದು ಮೂರೂ ಟೈಮ್ ಲೈನ್ ತೊಗೊಂಡು ರೈತರಿಗೆ ಸಂಬಂಧಪಟ್ಟಂಥ ವಿಷಯನ ಜನಗಳಿಗೆ ಯಾವ ರೀತಿ ಹೇಳ್ಬೋದು, ಒಂದು ಕಮರ್ಷಿಯಲ್ ವೇಲಿ ಯಾವ ರೀತಿ ಹೇಳ್ಬೋದು ಅಂತ ಒಂದು well planned, well well presented presentation ಇರುವಂಥ ಒಂದು ಒಳ್ಳೆ ಸಿನಿಮಾ. ಈಗಿನ ಕಾಲಕ್ಕೆ ರೈತರ ಬಗ್ಗೆ ಮಾತಾಡ್ತೀರಿ ಅಂತಂದರೆ ಯಾರು ನೀವು ನೀವು ಕೇಳಿಸ್ಕೊತೀರಾ? ಈಗ ನಾನೇ ಅಯ್ಯೋ ರೈತರು ತುಂಬ ಕಷ್ಟಪಡ್ತಾರೆ, ಆ ರೈತರು ಹಂಗೆ ರೈತರು ಹಿಂಗೆ ಅಂತ ನಾನೇನಾದರೂ ಚೆನ್ನಾಗಿ ತುಂಬ ಒಳ್ಳೊಳ್ಳೆ ಮಾತಾಡ್ತಾ ಕೂತ್ಕೊಂಡ್ರೆ ಯಾರಿಗೆ ಬೇಕದು? ಅದನ್ನೇ ನೀನು ಹೇಳೋರ್ ವೇ ಚೇಂಜ್ ಮಾಡಿದ್ರೆ, ಅದನ್ನು ಸ್ವಲ್ಪ ಬೇರೆ ರೀತಿ ಹೇಳೋಕ್ಕೆ ಹೋದರೆ ಕೇಳಿಸ್ಕೋತಾರೆ. ಆ ರೀತಿ ತರುಣ್ ಸುಧೀರ್ ಅವರಿಗೆ ಚೆನ್ನಾಗಿ ಗೊತ್ತಿತ್ತು, ಅದನ್ನು ತುಂಬ ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡಿದ್ದಾರೆ. ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಲ್ಲ ಏನಿಲ್ಲ. ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಗುರು, ನಾನು ಯಾಕೆ ಚೆನ್ನಾಗಿಲ್ಲ ಅನ್ನೋ ಆಪ್ಷನ್ ಯಾಕೆ ಹಾಕಿಲ್ಲ ಅಂತಂದರೆ ಚೆನ್ನಾಗಿಲ್ಲ ಅಂತ ವಿಷಯನೇ ಇಲ್ಲ ಅದರಲ್ಲಿ. ಆ ಸಿನಿಮಾದಲ್ಲಿ ಒಳ್ಳೆ ಸಬ್ಜೆಕ್ಟನ್ನು ಒಂದು ಒಳ್ಳೆ ವೇಯಲ್ಲಿ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಒಂದಷ್ಟು ಜನ ಬಂದ್ಬಿಟ್ಟು ನನಗೆ ಹೇಳ್ತಾರೆ, ಆ ನೀನು ಎಲ್ಲ ಸಿನಿಮಾನು ಚೆನ್ನಾಗಿದೆ ಅಂತ ಹೇಳ್ಬಿಡ್ತೀಯಾ, ಬೇರೆ ಸಿನಿಮಾ ಬೇರೆ ಭಾಷೆ ಸಿನಿಮಾ ಆದರೆ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಉಳುಕು ಹೇಳ್ಬಿಡ್ತೀಯಾ, ನೀನು ಮೈನಸ್ ಹೇಳ್ತೀಯಾ, ಕನ್ನಡ ಸಿನಿಮಾಗಳು ನೀನೆಲ್ಲ. ಹೌದು, ನಾನು ಹೇಳಲ್ಲ, ನಮ್ಮ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡ್ತೀನಿ. ಏನೀಗ ತಪ್ಪಾ ರಾಂಗ್ ಅದರಲ್ಲಿ? ಅಲ್ಲ, ಆನೆಸ್ಟಾಗಿ ಏನಾದರೂ ಸಣ್ಣ ಪುಟ್ಟದ್ದು ಮೈನಸ್ ಹೇಳಿದ್ರೆ, ಆ ಏನೋ ಹಂಗೆ ಹೇಳ್ಬಿಟ್ಟೆ, ನೀನೇ ಮೈನಸ್ ಹೇಳ್ಬಿಟ್ಟೆ, ನಿಮ್ಮಿಂದನೇ ಇಂಡಸ್ಟ್ರಿ ಬೆಳೀತಾ ಇಲ್ಲ ಹಂಗೆ ಹಿಂಗೆ ಅಂತಲೂ ಅಂತೀರಾ, ಹೇಳಿಲ್ಲ ಅಂದರೆ ಹೇಳಿಲ್ಲ ಅಂತಲೂ ಅಂತೀರಾ. ಏನ್ರೋ ನಿಮ್ಗೋಳು? ನಾನು ಹೇಳೋದಿಷ್ಟ, ದಯವಿಟ್ಟು darshan ಸರ್ ಫ್ಯಾನ್ಸ್ಗಳಿಗೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಇಂಥ ಸಿನಿಮಾನ ಮೆರೆಸಬೇಕು ನೀವು. ಇಂಥ ಸಿನಿಮಾಗೆ ನೀವು ಏನು ಸಿನಿಮಾ ನಮ್ಮ ನಮ್ಮ ಬಾಸ್ ಅಂತ ನೀವು ಕರಿತೀರಲ್ಲ, ಇದರಲ್ಲಿ ನಿಮ್ದು ಏನಿದೆ ಆ ಬಾಸಿಸಮ್ ಅಂತ ನೀವೇನು ಕರಿತೀರಾ, ಅದಕ್ಕೆ ನೂರು ಪಟ್ಟು ಎಫರ್ಟ್ ಹಾಕಿ ಈ ಸಿನಿಮಾನ ಎತ್ಕೊಂಡು ಹೋಗ್ಬೇಕು ನೀವು. ಒಂದು ರಿಕ್ವೆಸ್ಟ್, ನಾನೇನೋ ಹೇಳ್ಬಿಟ್ಟೆ ಅಂತ ಅಲ್ಲ ಗುರು, ರಿಕ್ವೆಸ್ಟ್ ಅಷ್ಟೇ. ಎಲ್ಲ ಜನಗಳಿಂದ ಆಗಿರ್ಬೋದು, ಎಲ್ಲ ಹೀರೋಗಳಿಂದ ಆಗಿರ್ಬೋದು, ಸಿನಿಮಾ ಅನ್ನೋ ಮೂರಕ್ಷರ ನನ್ನನ್ನು ಇಲ್ಲಿ ಗಂಟ ಕರ್ಕೊಂಡ್ಬಂದಿದೆ. ನಾನು ಅದಕ್ಕೆ ಮೋಸ ಮಾಡೋಕ್ಕೆ ಇಷ್ಟ ಇಲ್ಲ. ಇದು ಹಂಗಿದೆ, ಇದು ಹಿಂಗಿದೆ, ಸರಿ ಇಲ್ಲ ಅಂತ ಏನೋ ನನಗೆ ಅನ್ಸಿದ್ದನ್ನು ಹೇಳ್ಬೋದು. ನನಗೆ ಯಾಕೋ ಇದು ಇಷ್ಟ ಆಗಿಲ್ಲ ಗುರು, ನನಗೆ ಯಾಕೋ ಈ ಸೀನ್ ಇಷ್ಟ ಆಗಿಲ್ಲ ನಾನು ಹೇಳಿದ್ದೀನಿ, ರಿವ್ಯೂಲ್ಲಿ ಹೇಳಿದ್ದೀನಿ ನಾನು. ಮೇಕಪ್ ಮಾಡಿರೋ ಸ್ಟೈಲು ಕೆಲವು ಆ್ಯಕ್ಟರ್ಗಳಿಗೆ ನೀಟಾಗಿ ಕಾಣಿಸ್ತಾ ಇದೆ ನಮಗೆ ಮೇಕಪ್ ಮಾಡಿರೋದು, ಅದೊಂದು ಮೈನಸ್ ಪಾಯಿಂಟ್ ಹೇಳಿದ್ದೀನಿ, ಆನೆಸ್ಟಾಗಿ ಹೇಳಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ಚೆನ್ನಾಗೇ ಬಂದಿದೆ ಸಿನಿಮಾ. ಚೆನ್ನಾಗಿರೋ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಹುಚ್ಚನ ನಾನು? ಅಥವಾ ಚೆನ್ನಾಗಿರೋ ಸಿನಿಮಾನ ಚೆನ್ನಾಗಿಲ್ಲ ಅಂತ ಆಪ್ಷನ್ ಹಾಕಿಲ್ಲ ಅಂತ ಹೇಳ್ತಿರೋ ಇವ್ನು ಯಾವನೋ ಹುಚ್ಚನ ಇವನು? ಗೊತ್ತಾಗ್ತಾಯಿಲ್ಲ. ಕಮೆಂಟ್ ಮಾಡಿ ಏನು ಅಂತ ಸ್ವಲ್ಪ ಇವನ್ನ ವಿಚಾರಿಸ್ಕೊಳ್ರಿ. ಆ ಪೋಲಲ್ಲಿ ಈಗಲೂ ಇದೆ ಪೋಲು, ಅವನ ಹೆಸರು ಲೋಹಿತ್ ಅಂತ, ವಿಚಾರಿಸ್ಕೊಳ್ರಿ. ಅವನ ಕಮೆಂಟ್ಗೆ ನಲವತ್ತೆಂಟು ಜನ ಲೈಕ್ಸ್ ಬೇರೆ, ಅವರು ಅವ್ರಿಗಿಂತ ದೊಡ್ಡ ಹುಚ್ಚರು ಅವರು. ಹಿಂಗೆ ನಮ್ಮ ಜನ. Thank you.